ಇದೇನು ನನ್ನ ಮಾವ ಪರ್ಸನಲ್ ಮಾತನಾಡೋದಿದೆ ಅಂತ ಬೇಗ ಬಾ ಅಂತ ಹೇಳಿದವರು ಇಷ್ಟೊತ್ತಾದರೂ ಬರಲೇ ಇಲ್ಲ. ಯಾಕೆ ಯಾಕೆ ಬರಲಿಲ್ಲ? ಅವ್ರೇನಾದರೂ ಎಲ್ಲವನ್ನು ಮಾತನಾಡಿ ಮರ್ತಿರಬಹುದಾ? ಚೇಚೆ, ಹಾಗಾಗಲು ಸಾಧ್ಯವಿಲ್ಲ. ಇನ್ನು ಸ್ವಲ್ಪ ಹೊತ್ತು ನೋಡಿದ್ರಾಯ್ತು, ಇನ್ನೇನು ಬಂದರೂ ಬರಬಹುದು.
Hello hello hello.
ಈ ಬೇಲೂರ ಶಿಲಾಬಾಲಕಿಯಂತಿರುವ ಈ ಸುಂದರ ಬಾಲೆ ಇಷ್ಟು ದಿನ ಅದೆಲ್ಲಿದ್ದಳು? Hello Sweety.
ಮಾವ ಬಂದ್ರ? ನೀನಾ?
ಹಾ, ನಾನೇ. ಏಕೆ ಗಾಬರಿ ಆದೆಯಾ? ಅಯ್ಯೋ ಪಾಪ, ಏಕಿಷ್ಟು ಹೆದರಿ ವೆಚ್ಚಕೋರಿ? ಇದೀಗ ಮಾವ ಅಂತ ಕರೆದಿಯಲ್ಲ, ಎಲೆ ಇನ್ನೊಂದು ಸರಿ ಕರೆ ನೋಡೋಣ ಮಾವ ಎಂದು.
ಮಾವ, ನನ್ನ ಮಾವ ಬಂದ್ರು ಅಂತ ನಾನ್ ತಿಳಿದುಕೊಂಡಿದ್ದೆ. ಎಲ್ಲೋ ಕಾಮುಕ, ಕನಸು ಕಾಣೋದಕ್ಕೆ ನನ್ನನ್ನೇನಂತ ತಿಳಿದುಕೊಂಡಿದ್ಯಾ? ನಿನ್ನಂತ ಕಾಮುಕನ ಕನಸು ಕಾಣಲು ಕೆಸರಿನಲ್ಲಿ ಬಿದ್ದವರನು ನಾನು ಹೇಸಿ ಅನ್ನಲ್ಲ. ಅಷ್ಟೇ ಅಲ್ಲ, ಭುಜದ ಮೇಲೆ ಕೈ ಇಟ್ಟು ಮಾತನಾಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ!
ಸೊಕ್ಕಿನ ಹೆಣ್ಣೆ, ಈ ಪ್ರತಾಪ ಸೊಕ್ಕಿನ ಶಿಖರವನ್ನೇರಿ ಈ ನನ್ನ ಕಾಮದ ಕಣ್ಣನ್ನು ಒಂದು ಸಾರಿ ಕಣ್ಣು ಬಿಟ್ಟು ನೋಡಿದರೆ ಸಾಕು ಮಗಳ, ಕಣ್ಮುಣ್ಣು ಮುಕ್ಕಿ ಸಾಯುವೆ ಈ ಅರಣ್ಯದಲ್ಲಿ. ಧೈರ್ಯನಾ? ಏ ಲೇ ಹುಚ್ಚು ಹೆಣ್ಣೆ, ಜುಜುಬಿ ನಿನ್ನಂತ ಹೆಣ್ಣನ್ನು ಮುಟ್ಟಲು ಧೈರ್ಯ ಬೇಕಾ ನನಗೆ? ಹಠ ತೊಟ್ಟು ಎಷ್ಟೋ ಚಂದುಳ್ಳ ಚೆಲುವರ ಪಾಲಿಗೆ ಘಟ ಸರ್ಪವಾಗಿ ಬೆನ್ನಟ್ಟಿ ಅವರ ಬಾಳಲ್ಲಿ ಅಡಿಟ್ಟು ಮಡಿ ಮಾಡಿ ಬಿಸಾಡಿ ಬಿಡುವ ಈ ಪ್ರತಾಪನಿಗೆ ಧೈರ್ಯ ಇದೆಯಾ ಎಂದು ಕೇಳ್ತೀಯಾ?
ನಾನು ಮನಸ್ಸು ಮಾಡಿದರೆ ಅರಕ್ಷಣದಲ್ಲಿ ನಿನ್ನನ್ನು ಮಲಿನ ಮಾಡಿಬಿಡುವೆ. ಆಗ ನನ್ನ ಧೈರ್ಯವನ್ನು ನೋಡುವಂತೆ ಬಾ.
ಏಯ್, ದೂರ ಸರಿದು ನಿಂತ ಮಾತನಾಡೋ ದುರಹಂಕಾರಿ. ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತೀನೋ ಕಾಮುಕ. ಇದೇ ನಿನ್ನ ಸೂರತನ. ನನ್ನ ಮಾವನ ಮುಂದೆ ತೋರಿಸೋ ಈ ನಿನ್ನ ಸೂರತನವನ್ನು.
ಸಮುದ್ರದ ನೀರನ್ನು ನೋಡಿ ಹೆದರಿ ಹಾಗೆ ಹೋಗುವುದಕ್ಕೆ ನಾನೇನು ಷಂಡನಲ್ಲಲೇ. ಅದೇ ಆಳವಾದ ಸಮುದ್ರದಲ್ಲಿ ಧುಮುಕಿ ಈಜಿ ಈಜಿ ಜಯಗಳಿಸಿ ಬಂದ ಈ ಜಯಬೇರಿ ಪ್ರತಾಪನಿಗೆ ಸವಾಲು ಸವಾಲು ಆಗ್ತೀಯಾ? ಬಾ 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 ಬಾ, ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಮುತ್ತಿಕ್ಕಿ ನನ್ನ ಕಾಮದ ಮತ್ತನ್ನು ಇಳಿಸು ಬಾ. ಲೇ ಬಡಿವಾರದ ಎಣ್ಣೆ, ನಿನ್ನ ಮಾವನೊಬ್ಬನೇ ಗಂಡಸು, ನಾವೆಲ್ಲ ಬಳೆ ತೊಟ್ಟು ತಿರುಗುವರೆಂದು ತಿಳಿದುಕೊಂಡ್ರಿ ಆಚಲೆ. ನಿನ್ನಂತ ಚಂದುಳ ಚೆಲುವೆರೊಡನೆ ಚೆಲ್ಲಾಡುವಾಡುವುದೆಂದರೆ ಈ ಪ್ರತಾಪನಿಗೆ ಪಂಚಪ್ರಾಣ. ನಿನ್ನ ಮಾವನಲ್ಲ, ನಿನ್ನ ಸೃಷ್ಟಿಸಿದ ಆ ಶಿವನೇ ಬಂದು ತಡೆದರು ತಾಳುವಷ್ಟು ತಾಳ್ಮೆ ನನಗಿಲ್ಲ.
ಏನು ನನ್ನನ್ನೇ ಕಾಮದೃಷ್ಟಿಯಿಂದ ಕಾಣ್ತಾ ಇದ್ದೀನೋ? ಆ ಎಲ್ಲೋ ಕಾಮುಕ, ನಮ್ಮನ್ನೇ ಹುಟ್ಟಿಸಿದ ಆ ಬ್ರಹ್ಮನನ್ನೇ ಅಲ್ಲಗಳೆದು ಈ ಗರತಿ ಹೆಣ್ಣನ್ನು ಕೈ ಮಾಡಿ ಕಾಮಕ್ಕೆ ಕರಿತಾ ಇದೆಯಲ್ಲ, ನನ್ನನ್ನೇನು ಸೂಳೆ ಅಂತ ತಿಳಿದುಕೊಂಡೇನೋ ಕಾಮುಕ? ಮಾನವಂತರ ಮನೆತನದ ಹೆಣ್ಣು ಅಂತ ಮರೆಯಬೇಡ ಕಾಮುಕ ನನ್ನ ಮಗನೇ.
ಮಾನವಂತರ ಮಗಳು. ಲೇ ಬಣ್ಣದ ಹೆಣ್ಣೆ, ನಗುವ ಗುಲಾಬಿ ಸುತ್ತ ಮುಳ್ಳು ಇದೆ ಎಂದು ತಿಳಿದು ಅದನ್ನು ಮುಡಿಯದೆ ಹಾಗೆ ಹೋಗುವ ಹೆಣ್ಣುಗಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಾಗಂತ ನಿನ್ನನ್ನು ಹಾಗೆ ಬಿಟ್ಟು ಹೋಗುವುದಕ್ಕೆ ನಾನೇನ ಶ್ರೀರಾಮಚಂದ್ರನು ಅಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನ. ಮಾನವಂತರ ಮಗಳು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವತೀಯರು? ಕೈಯಲ್ಲಿ ಪೂಜ್ಯ ತಟ್ಟೆಯನ್ನು ಇಟ್ಕೊಂಡು ದೇವಸ್ಥಾನಕ್ಕೆ ಅಂತ ಹೇಳಿ ಮಿಂಡನಿಂದ ತಮ್ಮ ಕಾಮದಾಹವನ್ನು ತೀರಿಸಿಕೊಂಡು ಬರುವ ಮಹಾಮಾನವತೆಯರೇ ಈ ಜಗದಲ್ಲಿ ತುಂಬಿ ತುಳುಕುತ್ತಿರುವಾಗ ಇನ್ನು ಮಾನವನ್ನು ಕಳೆದುಕೊಂಡು ನಾ ಮಹಾಗರಿತಿ ಎಂದು ಸೋಗು ಹಾಕಿ ತಿರುಗುವ ಸುಮಂಗಲಿಯರಿದ್ದಾರೆ ಈ ಜಗದಲ್ಲಿ. ಲೇ ಗಿರಿಜಾ, ಗೊಡ್ಡು ಪುರಾಣಗಳ ತತ್ವ ನನಗೆ ಬೇಕಾಗಿಲ್ವೇ? ಬಾ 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 ಬಾ, ಬೇಗ ಬಾ, ಬಂದು ನಿನ್ನ ತೋಳಂಬಲದಲ್ಲಿ ಬಂದಿಯಾಗಿ ಉಣಿಸು ಬಾ ನಿನ್ನ ಪ್ರೇಮದ ಮಧುಪಾಕ.
ಮಾವ, ಸಂಗಮೇಶ್ ಮಾಮ, ನನ್ನ ಕಾಪಾಡು.
ಇಲೇ ಕಾಮದ ಕುನಿಯೇ, ಒಂಟಿಯಾಗಿ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಕಾಮ ಕ್ರೀಡೆ ತೀರಿಸಿಕೊಳ್ಳಲು ಹೊರಟಿರುವಿಯಾ ಗೋಮುಖ ವ್ಯಾಘ್ರನೇ?
ಲೇ, ನನ್ನ ಕಾರ್ಯದಲ್ಲಿ ಅಡ್ಡೈಸಿ ಬಂದ ನೀನ್ಯಾರ ಲೇ ಲುಚ್ಚ? ಸಂಗಮೇಶ, ಲೇ, ಈ ಪ್ರತಾಪನ ಸಾವಾಸಕ್ಕೆ ಕೈ ಹಾಕಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು. ಮೇಲೆ ಹಾರಿ ನಿನ್ನಂತ ಸಾವಿರಾರು ಕುನ್ನಿಗಳು ನನ್ನೆದುರು ಕಳಕ್ಕಿಳಿದು ಕಾಣೆ ಆಗಿದ್ದಾರೆ. ಸಂಗಮೇಶ, ವ್ಯರ್ಥ ಮಾತುಗಳನ್ನಾಡಿ ಕೆರಳಿಸಬೇಡ ಈ ನನ್ನ ಕ್ರೋಧಾಗ್ನೆಯನ್ನು. ಇಂಥ ಸುರಸುಂದರಿಯನ್ನು ಬ್ರಹ್ಮ ಸೃಷ್ಟಿಸಿದ್ದು ನನ್ನಂತ ಯುವ ಪುರುಷರಿಗೆ. ಇಂದು ನೀನು ಬಂದು ಇವಳನ್ನು ಕಾಪಾಡಿದೆ, ಮುಂದೊಂದು ದಿನ ಇವಳನ್ನು ಕದ್ದು ಮುದ್ದಾಡದೆ ಹೋದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಆ ಸಾಮರ್ಥ್ಯ ನನ್ನಲ್ಲಿದೆ.
ಪ್ರತಾಪ, ಲುಚ್ಚ ಗಿಚ್ಚ ಅಂದ್ರೆ ಹುಚ್ಚಿ ವಹಿಸ್ಬಿಡ್ತೀನ್ಲೇ. ಮುಚ್ಚಲೆ ಬಾಯ್ನ. ಯಾವುದಕ್ಕೆ ಆಗಲಿ ಸಾಮರ್ಥ್ಯ ನಿನಗೊಬ್ಬನಿಗೆ ಇದೆ ಎಂದು ತಿಳಿಯಬೇಡ. ಕೆಟ್ಟ ಕೆಲಸ ಮಾಡುವವನಿಗೆ ಇಷ್ಟು ಧೈರ್ಯ ಇರಬೇಕಾದ್ರೆ ಇನ್ನು ಕೆಟ್ಟವರನ್ನು ಮೆಟ್ಟಿ ಮೆರೆದು ಅಟ್ಟ ಹಾಕುವ ನಮಗೆ ಎಷ್ಟಿರ್ಬೇಡ ಸಾಮರ್ಥ್ಯ.
ಇರಲಿ ಇರಲಿ ಇರಲಿ, ನಿನ್ನ ಸಾಮರ್ಥ್ಯ ನಿನ್ನಲ್ಲಿರಲಿ, ನನ್ನ ಸಾಮರ್ಥ್ಯ ನನ್ನಲ್ಲೇ ಇರಲಿ. ಹೊತ್ತು ಬಂದಾಗ ಯಾರನ್ನು ಯಾರು ಯಾರನ್ನು ಮೆಟ್ಟಿ ನಿಲ್ತಾರೋ ನೋಡೋಣ. ಸಂಗಮೇಶ, ಲೇ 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 ಸಂಗಮೇಶ, ಇದು ಶಾಂಪಲ್ ಅಂತ ತಿಳಿ. ನಾನಂದುಕೊಂಡದನ್ನು ಸಾಧಿಸದಿದ್ದರೆ ನನ್ನ ಹೆಸರು ವಜ್ರಗಿರಿಯ ವಜ್ರಮುನಿಯ ಏಕೈಕ ಸುಪುತ್ರ ಈ ಪ್ರತಾಪನೇ ಅಲ್ಲ.
ಹೋಗು ಹೋಗು ಜಂಬ ಕೊಚ್ಚುವ ಉತ್ತರ ಕುಮಾರದ ವಂಶದವರಿಯೇ, ಅದೆಷ್ಟು ಕಾಯುತ್ತೀಯೋ ಕಾದು ನೋಡು. ಆಗ ನಿನಗೆ ಬರುವುದು ಹೊತ್ತಲ್ಲ, ನಿನ್ನ ಸರ್ವನಾಶದ ಕುತ್ತಿಗೆಂದು ನಿನಗೇನು ಗೊತ್ತು ಕತ್ತೆಯ ಮಗನೇ?
ಹಾ ಸಂಗಮೇಶ್ ಬಾಬಾ, ನೀವು ತಡವಾಗಿ ಬಂದಿದ್ದಕ್ಕಿರಿ ನಾನು ಈ ಕುತ್ತಿನಲ್ಲಿ ಸಿಕ್ಕಾಕೊಂಡು ಬಿಟ್ಟೆ ನೋಡಿ. ಇಲ್ಲ,
ಹುಚ್ಚಿ, ಇದು ಯಾವ ಕುತ್ತು? ಹೋಗ್ಲಿ ಬಿಡು. ನಿನಗೆ ಪರ್ಸನಲ್ ಭೇಟಿಯಾಗಲು ಏಕೆ ಹೇಳಿದ್ದೆ ಗೊತ್ತಾ?
ನೀವು ಹೇಳಿದ್ರೆ ತಾನೇ ನನಗೆ ಗೊತ್ತಾಗುವುದು.
ಹೇಳ್ತೀನಿ ಗಿರಿಜಾ, ಆ ವಿಷಯವನ್ನು ಕೇಳಿದ್ರೆ ನೀನು ತುಂಬಾ ಸಂತೋಷ ಪಡ್ತೀಯ, ಜೊತೆಗೆ ಸ್ವಲ್ಪ ಕಣ್ಣೀರು ಸುರಿಸ್ತೀಯ.
ಅಂದ್ರೆ ಅದು ಯಾವ ವಿಷಯಪ್ಪ, ಬೇಗನೆ ಹೇಳಿ.
ಗಿರಿಜಾ, ನನಗೆ ಮಿಲಿಟರಿಯಲ್ಲಿ ಟ್ರೈನಿಂಗ್ ಆರ್ಡರ್ ಬಂದಿದೆ. ನಾನು ನಾಳೆನೇ ಟ್ರೈನಿಂಗಿಗೆ ಹಾಜರಾಗಬೇಕಿದು ತಿಳಿತೇನೋ? ಏಕೆ ಮೌನವಾಗಿ ಬಿಟ್ಟೆಯಲ್ಲ? ಸಂತೋಷವಾಯ್ತಾ ಇಲ್ಲ ದುಃಖವಾಯ್ತಾ?
ಇದೇನ್ರಿ, ಬೇವಿನ ಜೊತೆ ಬೆಲ್ಲವನ್ನು ಸೇರಿಸಿದ್ರಿ ಸಿಹಿ ಇದೆಯಾ ಕಹಿ ಇದೆಯಾ ಅಂತ ಕೇಳಿದ್ರಿ ನಾನು ಏನಂತ ಉತ್ತರ ಹೇಳಿ? ಯಾಕಂದ್ರೆ ನೀವು ನೌಕರಿಗೆ ಹೋಗ್ತೀರಿ ಅಂದ್ರೆ ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ನಿಮ್ಮನ್ನು ಬಿಟ್ಟು ಇರೋದು ಅಂದ್ರೆ ನನಗೆ ದುಃಖವಾಗುತ್ತದೆ.
ಬಹಳ ದಿನಗಳೇನಿಲ್ಲ, ಆದಷ್ಟು ಬೇಗನೆ ಟ್ರೈನಿಂಗ್ ಮುಗಿಸಿ ಬಂದು ಮರಳಿ ಬಂದು ನಿನ್ನ ಕೊರಳಿಗೆ ಕರಿಮಣ ಸರವನ್ನು ಕಟ್ಟಿ ನನ್ನ ಮನದೊಡತಿಯನ್ನಾಗಿ ಮಾಡಿಕೊಳ್ತೇನೆ. ಆದರೆ ಆದಷ್ಟು ದಿನ ನಿನ್ನ ಬಿಟ್ಟಿರಬೇಕಾದ್ರೆ ನನಗೆ ಬೇಸರವಾಗುತ್ತೆ. ಅದಕ್ಕೆ ನಿನ್ನ ದಿನನಿತ್ಯ ನಿನ್ನ ನೆನಪು ಮರುಕಳಿಸುವಂತ ಒಂದು ನೆನಪಿನ ಕಾಣಿಕೆ ಕೊಡ್ತೀಯಾ?
ಅದೇನಪ್ಪ, ನಾನು ಕೊಡಲಿ ನೆನಪಿನ ಕಾಣಿಕೆ?
ಗಿರಿಜಾ, ಸ್ವಚ್ಛ ಮನಸ್ಸಿನ ಹೃದಯ ಬಿಚ್ಚಿ ಮರೆಯಲಾಗದ ಒಂದು ಹಾಡೊಂದು ನಿನ್ನ ಬಾಯಿಂದ ನನ್ನ ಕಿವಿಗೆ ಸೋಸಿದರೆ ಸಾಕು.
ಹಾಗಾದ್ರೆ ಇಲ್ಲೇ
ಪ್ರೇಮ ಮುದ್ರೆ ಎಂದುಕೊಂಡು ಒಂದು ಮುತ್ತನ್ನು ಈ ನಿನ್ನ ಚೆಲುವಾದ ಅದರದಿಂದ ನನ್ನ ಕೆನ್ನೆಗೆ ಇರಿಸಿದರೆ ಸಾಕು. ಇದೇ ನಿನ್ನ ನೆನಪಿನ ಕಾಣಿಕೆ. ಹೊರಹೊಮ್ಮಲಿ ಮಧುರವಾದ ಕಂಠದಿಂದ ಮನತಣಿಸುವ ಗಾನ.
ಆಯ್ತು ಆಯ್ತು ಮಾವ, ಬನ್ನಿ ಆ ಮರದ ಕೆಳಗಡೆ ನಾನು ಕೊಡ್ತೇನೆ.
ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆಯಾಗಿ, ಪ್ರಿಯದರ್ಶಿನಿ ಮಂದಾಕಿನಿ, ಪ್ರಿಯದರ್ಶಿನಿ ಮಂದಾಕಿನಿ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆಯಾಗಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನದಲ್ಲಿ. ಪ್ರಿಯದರ್ಶಿನಿ ಮಂದಾಕಿನಿ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆಯಾಗಿ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆಯಾಗಿ.
ಮಳೆ ಬಂದೇ ಬಿಟ್ಟಿತು, ಬೇಗ ಕೊಟ್ಟು ಬಿಡಿ.
ಬನ್ನಿ, ಅಲ್ಲಿ ಮರದ ಕೆಳಗಡೆ ನಾನು ಕೊಡ್ತೇನೆ.
ನಡಿ ನಡಿ ಹೋಗೋಣ.
ಗೌರಿ ಗೌರಿ
ಬಂದಿರಿ, ಏನಾಯ್ತು?
ಅರೆ ಏನಾಯ್ತು ಅಂತ ಕೇಳ್ತಿದ್ದೀಯಲ್ಲ, ನಿನ್ನ ಮೈದಿನ ಟ್ರೈನಿಂಗ್ ಕೆಲಸವ ವ್ಯವಸ್ಥೆ ಎಲ್ಲ ಮುಗೀತಾ?
ರೀ, ಎಲ್ಲ ಕೆಲಸ ಮುಗಿ ಅವ್ರು ಹೋಗೋದಕ್ಕೆ ಎಲ್ಲ ರೆಡಿ ಮಾಡಿದ್ದೇನೆ.
ಹೌದಾ? ಸಂಗಮೇಶೆಯಲ್ಲಿ ಕಾಣುತ್ತಾ ಇಲ್ವಲ್ಲ?
ರೀ, ಅಷ್ಟಕ್ಕೆ ಅವಸರ ಮಾಡ್ತಿದ್ರಾ? ಹೊರಗಡೆ ಹೋಗಿದ್ದಾನೆ, ಎಲ್ಲರ ಫ್ರೆಂಡ್ಸಿಗೆ ಹೋಗಿ ಭೇಟಿಯಾಗಿ ಬರ್ಬೇಕಂತ ಹೋಗಿದ್ದಾನೆ. ಬಹಳ ದೂರಿಗೆ ಪ್ರಯಾಣ ಮಾಡ್ತಾ ಇದ್ದೇನಲ್ಲ, ಹೋಗಿ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೈತಿ ಬಿಡ್ರಿ.
ಬರಬಹುದೇನು ನೋಡು, ಬಂದೇ ಬಿಟ್ಟ ಸಂಗಾತಿ ಒಡನೆ. ಏನಪ್ಪ ಸಂಗಮೇಶ, ಮಿಲ್ಟ್ರಿಗೆ ಹೋಗುವ ವಿಚಾರ ಮರ್ತಿದ್ದೀಯೋ ಹೆಂಗ?
ಯಾಕಣ್ಣ ಹೀಗಂತೀಯ? ಇಷ್ಟೊಂದು ಕಷ್ಟಪಟ್ಟು ನನ್ನನ್ನು ಕಲಿಸಿ ಈ ನೌಕರಿಗೋಸ್ಕರ ಹಗಲಿರುಳು ಶ್ರಮಿಸಿರುವೆ. ನನ್ನ ತಮ್ಮ ನೌಕರಿ ಪಡೆಯಬೇಕೆಂದು ದೇಶ ಸೇವೆಗೆ ಸೈನ್ಯ ಭರ್ತಿ ಮಾಡಿಸಿದೆ. ನಿನ್ನ ಆಸೆಯನ್ನು ಪೂರೈಸುವುದಿಲ್ಲ ಅಂತೇನಣ್ಣ? ಏನೋ ಬಹಳ ದಿನಗಳು ನಿಮ್ಮನ್ನೆಲ್ಲ ಬಿಟ್ಟಿರ್ಬೇಕೆಲ್ಲ ಎಂದು ಮಾವನಿಗೆ ಭೇಟಿಯಾಗಲು ಹೋಗಿದ್ದೆ ಅಷ್ಟೇ.
ಮಾವನಿಗೆ ಭೇಟಿ ಆಗಲು ಹೋದವನು ಮಾವನ ಮಗಳನ್ನು ಜೊತೆಗೆ ಕರ್ಕೊಂಡು ಬಂದಿದ್ದೀಯಲ್ಲ, ಅವಳನ್ನು ಕರ್ಕೊಂಡು ಹೋಗ್ಬೇಕಂತ ಮಾಡ್ತೀಯ ಹಂಗಪ್ಪ ಮಿಲ್ಟ್ರಿಗೆ?
ಚೇಚೆ, ಹಾಗೇನಿಲ್ಲ ಮಾವ, ಹೇಗೋ ನೌಕರಿ ಹೋಗ್ತಾ ಇದ್ರಲ್ಲ, ಹಾಗೆ ಅವ್ರನ್ನ ಕಳಿಸಿ ಹೋಗ್ಬೇಕಂತ ಬಂದೆ.
ಎಲ್ಲ ಕಳ್ಳೆ ಕಳಿಸಿ ಬರಲು ಬಂದೀಯಾ? ನೋಡಿದೀಯಾ ಗೌರಿ, ಗಂಡ ಆಗುವನ ಮೇಲೆ ಎಷ್ಟೊಂದು ಆಸಕ್ತಿ ಇದೆ ಈಗಲೇ.
ಏನಿಲ್ಲ ಬಿಡ್ರಿ, ಆದ್ರೆ ಏಕೆ ನೋಡಿ, ಅವಳ ಬಾಯಿ ಪತಿ ಬಹಳ ದೂರಿಗೆ ಪ್ರಯಾಣ ಮಾಡ್ತಾ ಇದ್ದಾನಲ್ಲ, ಅದಕ್ಕೆ ಸ್ವಲ್ಪ ಕಳವಳಕೆ ಇರೋದಿಲ್ಲ ಏನು?
ಹೌದೌದು.
ನಾನೇನು ಆ ಕಡೆನೇ ಹೋಗ್ತೇನೆ ಅತ್ತಿಗೆ. ಏನೋ 6 ತಿಂಗಳು ಟ್ರೈನಿಂಗ್ ಮುಗಿಸಿ ಬೇಗನೆ ಬಂದುಬಿಡ್ತೀನಿ. ಆದರೆ ಅಣ್ಣ ಒಂದು ಮಾತು.
ಏನಪ್ಪ ಮಾತು?
ಅಣ್ಣ, ನನಗೆ ಟ್ರೈನಿಂಗ್ ಮುಗಿದ ತಕ್ಷಣ ಯಾವ ಊರಿಗೆ ಸೇವೆಗೆ ಹಾಕ್ತಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ನನ್ನ ಟ್ರೈನಿಂಗ್ ಮುಗಿದ ತಕ್ಷಣ ನನಗೆ ಮದುವೆ ಮಾಡಿರಬೇಕು.
ಯಾಕ ಇಷ್ಟೊಂದು ಚಿಂತೆ ಮಾಡ್ತಿದ್ಯಾ? ಯಾಕ ನಿನ್ನ ಮದುವೆ ಮಾಡೋದಿಲ್ಲ ಅಂತ ತಿಳಿದಿದ್ದೀಯಾ? ಹುಚ್ಚಪ್ಪ, ನೀ ಬರೋಷ್ಟ್ರೊಳಗೆ ನಿನ್ನ ಮದುವೆ ತಯಾರಿ ಮಾಡೇ ಬಿಡ್ತೇನೆ. ಯಾಕೆ ನಿನ್ನ ಅನುಮಾನನು?
ರೀ, ಅನುಮಾನವಿಲ್ಲ ರೀ, ಏನೋ ಸ್ವಲ್ಪ ಆತರ ಅಲ್ಲವೇನೋ ಮೈದ್ನ?
ಅತ್ತಿಗೆ, ಆ ತುರಕ್ಕೂ ಕಾರಣಗಳಿವೆ, ಹೋಗ್ಲಿ ಬಿಡ್ರಿ.
ಹಾಂ ಹಾಂ, ಅದೇನು ಹೇಳ್ತೀಯೋ ಹೇಳುವಂತೆ. ಮೊದಲೇ ಮಳೆ ಬರ್ತಾ ಇದೆ, ನಿನ್ನ ಎಲ್ಲರೂ ಊಟ ಮಾಡಿ ಟ್ರೈನಿಗೆ ಹಚ್ಚಿ ಬರ್ತೇವೆ, ನಡಿ ಹೋಗೋಣ.
ಅಣ್ಣ, ಎಲ್ಲರೂ ಸೇರಿ ಊಟ ಮಾಡುವಂತೆ, ಅದೇನು ದೊಡ್ಡ ವಿಷಯವಲ್ಲ. ಊಟವ ಮಾಡುವ ಮುಂಚೆ ನನಗೊಂದು ಆಸೆ.
ಏನಪ್ಪ ನಿನ್ನ ಆಸೆ?
ಅಣ್ಣ, ಬಹಳ ದಿನಗಳು ನಿಮ್ಮನ್ನೆಲ್ಲ ಬಿಟ್ಟಿರಬೇಕು. ಅದಕ್ಕೆ ಎಲ್ಲರೂ ಸೇರಿ ಸಂತೋಷದ ಸಂಭ್ರಮದಲ್ಲಿ ಒಂದು ಮನತಣಿಸುವ ಹಾಡೊಂದು ಹಾಡಿ ಆನಂದಿಸಿ ನಂತರ ಊಟ ಮಾಡಿ ನನ್ನನ್ನು ಕಳಿಸಿಕೊಟ್ಟರೆ ಆ ಸಂತೋಷದ ಅಗಲಿಕೆಯಲ್ಲಿ ಮನ್ನುಡಿಯುತ್ತೇನೆ. ಪ್ಲೀಸ್ ಅಣ್ಣ.
ಆಯ್ತಪ್ಪ, ನಿನ್ನ ಸಂತೋಷವೇ ನಮ್ಮ ಸಂತೋಷ. ಇದಕ್ಕ ನೀ ಏನು ಹೇಳ್ತಿದ್ದಿ ಗೌರಿ?
ರೀ, ನಿಮ್ಮಿಬ್ಬರ ಸಂತೋಷವೇ ನಮ್ಮ ಸಂತೋಷ ಅಲ್ಲವೇನ ಗಿರ್ಜಾ?
ಹೌದು ಅಕ್ಕ, ಹಾಗೆ ಆಗಲಿ.
ಹಾ ನೋಡಿ ಕಳ್ಳಿ ಹೇಗೆ ನಗ್ತಾ ಇದ್ದಾಳೆ.
ಹಂಗೆ ಆಗಲಿ.
ಹಂಗಾಗ್ಲಿ ಬರ್ರಿ.
ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ
ಸಾಧ್ಯವೇ? ನಮ್ಮ ಮನೆಯ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಸಾಧ್ಯವೇ?
ದೇವ ಶ್ರೀಶೈಲ ಮಲ್ಲಿಕಾರ್ಜುನ, ನಿನ್ನ ದಯದಿಂದ ನಮ್ಮ ಬಾಳು ಬಂಗಾರವಾಗದ್ರಲ್ಲಿ ಸಂದೇಹವೇ ಇಲ್ಲ. ಸಂಗಮೇಶನಂತ ದೇಶ ಕಾಯುವ ಸೈನಿಕನಾಗಿ ಹೊರಟ ಭಾರತ ಮಾತೆ, ನನ್ನ ಸೋದರರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು ತಾಯಿ, ಕಾಪಾಡು.
ಅಣ್ಣ ಜಗದೀಶಣ್ಣ.
ಏನೋ ಪ್ರಕಾಶ, ಇಷ್ಟೊಂದು ಆದ್ರಿಂದ ಬಂದಿದ್ದೀಯಲ್ಲ, ಏನೋ ವಿಷಯ?
ಜಗದೀಶಣ್ಣ, ಸೈನ್ಯ ಭರ್ತಿಗೆ ಅರ್ಜಿಯನ್ನು ಹಾಕಿದ್ದೆ, ಅದರ ಆರ್ಡರ್ ಕೂಡ ಬಂದಿದೆ. ಅಲ್ಲಿವರೆಗೆ ಹೋಗಲು ನನ್ನ ಬಳಿ ಬಿಡುಗಾಸು ಇಲ್ಲಣ್ಣ.
ಏನೋ ಪ್ರಕಾಶ, ನೀನು ಭಾರತ ಮಾತೆ ಸೇವೆ ಮಾಡಲು ಅಲ್ಲಿಗೆ ಹೋಗಲು ಹಣವಿಲ್ಲವೇನು? ನಾನಿದ್ದೇನೆ, ಅಂಜದಿರು ಸೋದರ.
ಬೇಡಣ್ಣ ಬೇಡ, ನಾನು ನೌಕರಿಗೆ ಹೋದರೆ ನನ್ನ ತಂದೆ ತಾಯಂದಿರು ನೋಡಿಕೊಳ್ಳುವರು ಯಾರು ಇಲ್ಲಣ್ಣ. ಅದು ಅಲ್ಲದೆ ಕಣ್ಣು ಕಾಣದ ತಂದೆ ತಾಯಂದಿರ ಸೇವೆ ಮಾಡುವುದನ್ನು ಬಿಟ್ಟು ದೇಶ ಸೇವೆ ಮಾಡುವುದರಲ್ಲಿ ಏನಿದೆ ಅಣ್ಣ ಅದರಲ್ಲಿ ಅರ್ಥ?
ಪ್ರಕಾಶ, ನಮ್ಮಂತ ಬಡವರು ಭಾರತ ಮಾತೆ ಸೇವೆ ಮಾಡದಿದ್ದರೆ ಮತ್ತಾರು ಮಾಡಬೇಕು? ನಮ್ಮ ದೇಶದ ರಾಜಕಾರಣಿಗಳು ಮಾರುದ್ದ ಭಾಷಣ ಬಿಗಿತಾರೆ, ತಮ್ಮ ರಾಜಕಾರಣಿಗಳು ಘಂಟಘೋಷವಾಗಿ ಹೇಳುತ್ತಾರೆ. ಆದರೆ ಯಾವ ಒಬ್ಬ ರಾಜಕಾರಣಿಗಳು ತಮ್ಮ ತಮ್ಮ ಮಕ್ಕಳನ್ನು ಮಿಲಿಟರಿಗೆ ಕಳಿಸಿದ್ದಾರೆ ಹೇಳು?
ಅವರು ಮಕ್ಕಳು ಅವರಂತೆಯೇ ರಾಜಕಾರಣಿಗಳಾಗಬೇಕು. ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡಿಬೇಕೆನ್ನುವುದೇ ಪ್ರತಿಯೊಬ್ಬ ರಾಜಕಾರಣಿಗಳ ಆಸೆ. ಆದರೆ ಬಡತನದ ಭಾವನೆಯಲ್ಲಿ ಬೆಂದು ಒಡಲು ತುಂಬಿಸಿಕೊಳ್ಳಲು ಮಿಲಿಟರಿಯಲ್ಲಿದ್ದಾರೆ ನಿಮ್ಮಂಥ ಸಾವಿರಾರು ಸೈನಿಕರು.
ಅಣ್ಣ, ನಿನ್ನ ರೋಷದ ಮಾತುಗಳನ್ನು ಕೇಳಿ ಹೇಡಿಯಾಗಿರುವ ಈ ನನ್ನ ಹೃದಯ ಒಡೆದು ಜ್ವಾಲೆಯಂತೆ ಆಗಿ ನನ್ನ ತಂದೆ ತಾಯಂದಿರ ಕಾಪಾಡುವ ಭಾರ ನಿನ್ನದಣ್ಣ, ನಿನ್ನದು.
ಪ್ರಕಾಶ, ನಿನ್ನಂತೆಯೇ ನಮ್ಮ ಊರಿನಲ್ಲಿ ಎಷ್ಟೋ ಜನ ಅರ್ಜಿ ಭರ್ತಿ ಪಡೆದಿದ್ದಾರೆ. ಅವರ ತಂದೆ ತಾಯಿಗಳು ಬದುಕಿಲ್ಲವೇ? ಆ ತಂದೆ ತಾಯಿಗಳು ಅವರ ಕಂದ ಮಗಳನ್ನು ಕಟ್ಟಿ ಕೊಟ್ಟು ಕಳಿಸಿಲ್ಲವೇ? ನೀನು ಯಾವುದಕ್ಕೂ ಚಿಂತೆ ಪಡಬೇಡ ಪ್ರಕಾಶ. ನನ್ನ ತಮ್ಮ ಇದೇ ಮಿಲಿಟರಿಗೆ ಹೊರಟಿದ್ದಾನೆ, ಅವನ ಜೊತೆಗೆ ನೀನು ಹೊರಟು ಬಿಡು. ಎಲ್ಲ ತಯಾರಿ ನಾನು ಮಾಡುತ್ತೇನೆ.
ಅಣ್ಣ, ನೀನು ಮನುಷ್ಯನಲ್ಲ, ಮನುಷ್ಯನಲ್ಲ, ನಿಜವಾಗಲೂ ನಿನ್ನ ಜಗದೊಡೆಯನಣ್ಣ ಜಗದೀಶಣ್ಣ.
ಪ್ರಕಾಶ, ಸೈನ್ಯದಲ್ಲಿ ಭರ್ತಿ ಪಡೆದು ಭಾರತ ಮಾತೆಯ ಮೇಲೆ ದಾಳಿ ನಡೆಸುತ್ತಿರುವ ಮದಾಂಧ ಉಗ್ರಗಾಮಿಗಳನ್ನು ಗುಂಡಿಕ್ಕಿ ಕೊಂದು ನಮ್ಮ ದೇಶದಲ್ಲಿದ್ದು ನಮ್ಮ ಅನ್ನ ತಿಂದು ದ್ರೋಹ ಬಗೆಯುವ ಬಂಡರನ್ನು ಕಣ್ಣಲ್ಲೇ ಗುಂಡಿಕ್ಕಿ ಕೊಲ್ಲು. ಇದೇ ಈ ಜಗದೀಶನ ಆಸೆ.
ಅಣ್ಣ, ನಿನ್ನ ರೋಷದ ಮಾತುಗಳನ್ನು ಕೇಳಿ ಏಡಿಯಾಗಿರುವ ಈ ನನ್ನ ಹೃದಯ ಒಡೆದು ಜ್ವಾಲಿ ಅಂತ ಆಗುತ್ತಿದೆ ಅಣ್ಣ, ಒಡೆದು ಜ್ವಾಲಿ ಅಂತ ಆಗುತ್ತದೆ.
ಪ್ರಕಾಶ, ನೀನು ಇಲ್ಲೇ ಊಟ ಮುಗಿಸಿ ಹೋಗುವಂತೆ ನಡೆ ಹೋಗೋಣ.
ಆಯಿತು, ನಡಿಯಣ್ಣ. ಅಣ್ಣ,
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ.
ನಾವು ಇಂದು ಮರೆಯದ ಭಾರತ ರತ್ನವು ನಮ್ಮಿರಲಿ, ಹಿಂದೂಸ್ತಾನವು ಇಂದು ಮರೆಯದ ಭಾರತ ರತ್ನವು ನಮಗಿರಲಿ, ಇಂದರಿಯ ಮಾತಿಯು
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ. ಗಮನಿ ಗಮನಿಯಲ್ಲಿ ನನಗಿಸಲಿ
ಇಂದು
ಎಂದು ಮರೆಯದ ಭಾರತ ರತ್ನವು ಜನ್ಮಿಸಲಿ.
ರತ್ನವು ನಮ್ಮಿರಲಿ.